ರಾಷ್ಟ್ರ ನಿರ್ಮಾಣ ಎಂದರೆ ಗಗನಚುಂಬಿ ಕಟ್ಟಡಗಳ ನಿರ್ಮಾಣವಲ್ಲ, ನಿಜವಾದ ಅರ್ಥದಲ್ಲಿ ರಾಷ್ಟ್ರವನ್ನ ಕಟ್ಟುವ ಸದೃಢ ಯುವಕರನ್ನ ನಿರ್ಮಾಣ ಮಾಡುವುದಾಗಿದೆ ಎಂದು ಕರ್ನಾಟಕ ಸರ್ಕಾರಿ ಗ್ರಾಮೀಣ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಮಹಾಪೋಷಕರಾದ ಎಂಐ ಮುನವಳ್ಳಿ ತಿಳಿಸಿದರು. ಧಾರವಾಡದ ಕರ್ನಾಟಕ ವಿದ್ಯಾವರ್ಧಕ ಸಂಘದಲ್ಲಿ ಚೇತನ ಫೌಂಡೇಶನ್ ಕರ್ನಾಟಕದ ಆಶ್ರಯದಲ್ಲಿ ಜರುಗಿದ ಅಖಿಲ ಕರ್ನಾಟಕ ಶಿಕ್ಷಕರ ಸಮ್ಮೇಳನವನ್ನು ಸಸಿಗೆ ನೀರೆರೆಯುವುದರ ಮೂಲಕ ಉದ್ಘಾಟಿಸಿ, ಶಿಕ್ಷಕರು ಭವಿಷ್ಯದ ಪೀಳಿಗೆಯನ್ನ ತಮ್ಮ ಜ್ಞಾನದಿಂದ ಶ್ರೀಮಂತಗೊಳಿಸುವ ಮೂಲಕ ದೇಶದ ಅಡಿಪಾಯವನ್ನ ನಿರ್ಮಿಸುವಲ್ಲಿ ಅತ್ಯಂತ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತಾರೆ ಎಂದರು. ಮುಖ್ಯ ಅತಿಥಿಯಾಗಿದ್ದ ಶಿಕ್ಷಕ ರತ್ನ ಪ್ರಶಸ್ತಿಯನ್ನ ವಿತರಿಸಿ ಮಾತನಾಡಿದ ಬೆಂಗಳೂರಿನ IS ಸಾಧನಾ ತರಬೇತಿ ಕೇಂದ್ರದ ಮುಖ್ಯಸ್ಥೆ ಡಾಕ್ಟರ್ ಕೆಸಿ ಜ್ಯೋತಿ ಮಾತನಾಡಿ, ಮಕ್ಕಳ ಯಶಸ್ಸು ಮತ್ತು ಪ್ರಗತಿಗೆ ಅತ್ಯಗತ್ಯ. ಒಬ್ಬ ಆದರ್ಶ ಶಿಕ್ಷಕ ಯಾವಾಗಲೂ ಭಾವೋದ್ರಿಕ್ತನಾಗಿರುತ್ತಾನೆ ಮತ್ತು ತನಗೆ ನಿಗದಿಪಡಿಸಿದ ವಿಷಯದ ಬಗ್ಗೆ ನವೀಕರಿಸುತ್ತಾನೆ. ಇದು ಮಕ್ಕಳನ್ನ ಪ್ರೇರೇಪಿಸಲು ಸಹಾಯ ಮಾಡುತ್ತದೆ. ಎರಡು ಕಡೆಯವರು ಬೆಳೆಯಲು ಮತ್ತು ಕಲಿಯಲು ಮುಂದುವರಿಯುವುದನ್ನು ಖಚಿತಪಡಿಸಿಕೊಳ್ಳಲು ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಸಹಕರಿಸಬೇಕು. ರಾಜಕೀಯ ನಾಯಕರು ಅಥವಾ ಗಣ್ಯ ವ್ಯಕ್ತಿಗಳ ಜನ್ಮದಿನವನ್ನು ಸರ್ಕಾರಿ ಶಾಲೆಗಳಿಗೆ ಬಣ್ಣ ದರ್ಪಣ ಮಾಡಿ ಜನ್ಮದಿನ ಆಚರಿಸಿದರೆ ಅದಕ್ಕೆ ಒಂದು ಮೆರುಗು ಎಂದರು.
ಅಭಿನಂದಿಸಿರಯ್ಯ ಜಗಜ್ಯೋತಿ ಬಸವಣ್ಣವರನ್ನ ನೆನೆಯುತ್ತಾ ಈ ದಿನ ಈ ಅಖಿಲ ಕರ್ನಾಟಕ ಶಿಕ್ಷಕರ ಸಮ್ಮೇಳನದಲ್ಲಿ ನನ್ನ ಉದ್ಘಾಟನೆಗೆ ಬಾ ಅಂತೇಳಿ ಲಕ್ಕಮ್ಮನವರ್ ಸರು ಹಾಗೂ ಚಂದ್ರಶೇಖರ್ ಮಾಳಿಗೆಯವರು ನನ್ನನ್ನು ಕರೆದರು. ನಾನು ಸರ್ ನೋಡಿ ಮತ್ತೆ ಯಾರ್ಯಾರು ಏನು ಹಿರಿಯರಿದ್ದಾರೆ, ಇಲ್ಲ ಸರ್ ನೀವು ಬನ್ನಿ. ಚಂದ್ರಶೇಖರ್ ಮಾಳಿಗೆಯವರ ಪರಿಚಯ ನನಗೆ ಇದು ಮೂರನೇ ಫಂಕ್ಷನ್ನಿಂದ. ಒಂದು ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ನನ್ನನ್ನು ಭಾರತದ ಒಂದು ದೇಶವನ್ನು ಪ್ರಶಸ್ತಿ ಯಾವಾಗ ಕೊಡ್ತಾಯಿದ್ರು, ನನ್ನ ಕರೆ ಮಾಡಿ ಹೇಳಿದರು, ಸರ್ ನಮಗೆ ಇದಾಗಿದೆ, ಪ್ರಶಸ್ತಿ ಮಾಡ್ತಾಯಿದ್ದೇವೆ, ನೀವು ದಯವಿಟ್ಟು ಇದರ ಕಾರ್ಯಕ್ರಮ ಭಾಗವಹಿಸಿ. ಅವಾಗ ನಾನು ಹೇಳಿ, ನಾನು ನಿವೃತ್ತಾಗಿದ್ದೀನಿ ಸರ್, ನಾನು ಈಗ ಪಾಲಿಟಿಕ್ಸ್ನಲ್ಲಿ ಭಾಗವಹಿಸಿ, ನಾನು ಬೆಂಗಳೂರಲ್ಲಿದ್ದೆ ಅಂತೇಳಿ.
ಇನ್ನು ಸಮ್ಮೇಳನದ ಅಧ್ಯಕ್ಷರಾಗಿದ್ದ ಶಿಕ್ಷಕ ಮಲ್ಲಿಕಾರ್ಜುನ್ ಉಪ್ಪಿನ್, ಈ ಅಪೂರ್ಣತೆಗಳ ಕಾರಣದಿಂದಾಗಿ ನಾವು ನಿಜವಾಗಿಯೂ ವಿಶ್ವದ ಅತ್ಯಂತ ಅದ್ಭುತವಾದ ಶಿಕ್ಷಕರನ್ನ ಕೇಳಲು ಸಾಧ್ಯವಿಲ್ಲ. ಆದಾಗ್ಯೂ ಪ್ರತಿಯೊಬ್ಬ ಶಿಕ್ಷಕರು ತಮ್ಮದೇ ಆದ ಕೌಶಲ್ಯ, ಸಾಮರ್ಥ್ಯಗಳನ್ನು ಹೊಂದಿದ್ದಾರೆ. ಅವರು ಕೆಲಸ ಮಾಡುವುದನ್ನು ಮುಂದುವರಿಸಬಹುದು. ಆದರ್ಶ ಶಿಕ್ಷಕರಾಗುವುದು ಕೇವಲ ತಂತ್ರ ಅಥವಾ ಬೋಧನಾ ಶೈಲಿಯನ್ನ ಸುಧಾರಿಸುವುದಕ್ಕೆ ಸೀಮಿತವಾಗಿಲ್ಲ. ಇದು ವಿದ್ಯಾರ್ಥಿಗಳೊಂದಿಗಿನ ಸಂಬಂಧವನ್ನು ಸುಧಾರಿಸಲು ಸಹ ಸಂಬಂಧಿಸಿದೆ.
ಇನ್ನು ಯಾವುದೇ ದೇಶದ ಭವಿಷ್ಯದ ಆಧಾರ ಸ್ತಂಭಗಳು ಒಬ್ಬ ಶಿಕ್ಷಣದ ಪ್ರಕ್ರಿಯೆಯಲ್ಲಿ ಶಿಕ್ಷಕರು ಬಹುಶಃ ಅತ್ಯಂತ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತಾರೆ. ಅವರು ಯುವ ಪೀಳಿಗೆಗೆ ಜ್ಞಾನವನ್ನು ರವಾನಿಸಲು ತಮ್ಮ ಜೀವನವನ್ನ ಸಕ್ರಿಯವಾಗಿ ಅರ್ಪಿಸುವ ಮಾನವರು. ಅವರು ಸಮಾಜದ ಪ್ರಗತಿಗೆ ಪ್ರಮುಖರಾಗಿದ್ದಾರೆ, ಮುಂಬರುವ ಪೀಳಿಗೆಯ ಭವಿಷ್ಯವನ್ನ ಭದ್ರಪಡಿಸುತ್ತಾರೆ ಎಂದರು. ಮುಖ್ಯ ಅತಿಥಿಯಾಗಿದ್ದ ಶಿವಮೊಗ್ಗದ ಗ್ರಾಮೀಣ ಶಿಕ್ಷಕ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಹಾಲೇಶ್ ನವುಲೆ ಮಾತನಾಡಿ, ಕೆಲವೊಮ್ಮೆ ವಿದ್ಯಾರ್ಥಿಗಳಿಗೆ ಸರಿಹೊಂದುವಂತೆ ಒಬ್ಬರ ವ್ಯಕ್ತಿತ್ವದ ಕೆಲವು ಅಂಶಗಳನ್ನು ಬದಲಾಯಿಸುವುದು ಮತ್ತು ಕಲಿಯಲು ಅವರನ್ನ ಪ್ರೋತ್ಸಾಹಿಸುವುದು ಎಂದರ್ಥ. ಇನ್ನು ಮಕ್ಕಳ ಮನೋಭಾವವನ್ನ ಅರಿತಿರುತ್ತಾರೆ. ಅದರಿಂದ ವಿದ್ಯಾರ್ಥಿಗಳು ತಮ್ಮ ಉತ್ಸಾಹವನ್ನ ಒದಗಿಸಬಹುದು. ಶಿಕ್ಷಕರಿಗೆ ಅವರ ತಂತ್ರ ಅಥವಾ ವಿದ್ಯಾರ್ಥಿಗಳ ಬಗೆಗಿನ ಅವರ ಮನೋಭಾವವನ್ನು ಸುಧಾರಿಸಲು ಸಹಾಯ ಮಾಡಬಹುದು. ಇದು ತಮ್ಮ ಸ್ವಂತ ಕೆಲಸದ ಕಡೆಗೆ ಶಿಕ್ಷಕರ ದೃಷ್ಟಿಕೋನವನ್ನು ಬದಲಾಯಿಸುವುದರೊಂದಿಗೆ ಸಂಬಂಧಿಸಿದೆ. ಹೆಚ್ಚಿನ ಶಿಕ್ಷಕರು ಹೆಚ್ಚು ಕಡಿಮೆ ವೇತನವನ್ನ ಪಡೆಯುತ್ತಿದ್ದಾರೆ ಎಂಬುದು ತಿಳಿದಿರುವ ಸತ್ಯವಾದರೂ, ಜ್ಞಾನದ ಮೇಲೆ ಹೆಚ್ಚು ಗಮನಹರಿಸುವ, ವಿದ್ಯಾರ್ಥಿಗಳು ಬೆಳೆಯಲು ಸಹಾಯ ಮಾಡುವ ಶಿಕ್ಷಕರು ತಮ್ಮ ಮುಂದಿನ ವೇತನದ ಬಗ್ಗೆ ಹೆಚ್ಚು ಕಾಳಜಿ ವಹಿಸುವ ಶಿಕ್ಷಕರಿಗಿಂತ ಹೆಚ್ಚು ಯಶಸ್ವಿಯಾಗುತ್ತಾರೆ ಎಂದರು. ಬಾಗಲಕೋಟೆಯ ಸಮಾಜ ಸೇವಕ ಡಾಕ್ಟರ್ ಪ್ರಹ್ಲಾದ ಭೋವಿಯವರ ಅಭಿನಂದನಾ ಗ್ರಂಥವನ್ನ ಲೋಕಾರ್ಪಣೆ ಮಾಡಿದ ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ ಶಂಕರ ಹಲಗತ್ತಿ, ಆದರ್ಶ ಶಿಕ್ಷಕರ ಗುಣಗಳು. ಆದರ್ಶ ಶಿಕ್ಷಕರ ಪ್ರಾಥಮಿಕ ಲಕ್ಷಣವೆಂದರೆ ಅವರ ಸ್ವಂತ ಪರಿಣಿತಿ. ಅವರು ಸಾಮಾನ್ಯವಾಗಿ ತಮ್ಮ ವಿಷಯದ ಬಗ್ಗೆ ಬಹಳ ಜ್ಞಾನವನ್ನ ಹೊಂದಿರುತ್ತಾರೆ. ಯಾವುದೇ ಸಂದೇಹಗಳಿಗೆ ಉತ್ತರಿಸಲು ಸಾಧ್ಯವಾಗುತ್ತದೆ. ಅವರು ನಿರಂತರವಾಗಿ ಆ ನಿರ್ದಿಷ್ಟ ಕ್ಷೇತ್ರದೊಂದಿಗೆ ತಮ್ಮನ್ನ ನವೀಕರಿಸಿಕೊಳ್ತಾರೆ ಮತ್ತು ಆ ವಿಷಯದ ಬಗ್ಗೆ ಹೆಚ್ಚು ಪಾಂಡಿತ್ಯಪೂರ್ಣ ಕೃತಿಗಳನ್ನು ಓದುತ್ತಾರೆ. ಶಿಕ್ಷಕ ಸಾಹಿತಿ YB Kadakol ಅವರ ಸಾಹಿತ್ಯದ ಮೂಲಕ ನಿಜವಾಗಿಯೂ ಶಿಕ್ಷಣ ತಜ್ಞರು ಎನಿಸಿದ್ದಾರೆ ಎಂದರು.
ನನ್ನ ಸಹಪಾಠಿಗಳು ನನಗಿಂತ ಮೊದಲಿದ್ದವರು, ನನಗಿಂತ ಹಿಂದ್ಗಡೆ ಇದ್ದವರು ಸಾಕಷ್ಟು ಜನ ಶಿಕ್ಷಕರಾಗಿದ್ದಾರೆ, ಇಂಜಿನಿಯರು, ಡಾಕ್ಟರ್ಸು, ಬೇರೆ ಬೇರೆ ಹುದ್ದೆಗಳನ್ನು ಅಲಂಕರಿಸಿದ್ದಾರೆ. ಯಾವತ್ತೂ ಒಂದೇ ಒಂದು ನಯ ಪೈಸೆನೂ ವಿದ್ಯಾರ್ಥಿಗಳ ಹತ್ರ ಪಡೆಯದೆ ಅವರು ಶಿಕ್ಷಣವನ್ನು ನೀಡಿದ್ದಾರೆ. ಬರೀ ನಮ್ಮ ಖರ್ಚನ್ನು ನಾವು ನೋಡಿಕೊಂಡ್ರೆ ಅಷ್ಟೇ ಸಾಕಿತ್ತು, ಅಲ್ಲಿ ಉಳಿದದ್ದೆಲ್ಲ ಉಚಿತವಾಗಿತ್ತು. ಅಂಥ ಶಿಕ್ಷಣವನ್ನು ನೀಡಿದಂಥ BG ಅಣ್ಣಿಗೇರಿ ಸರ್ ಹೆಸರಲ್ಲಿ ಇವತ್ತಿನ ಪ್ರಶಸ್ತಿ ಪ್ರದಾನ ಇದೆ. ಮತ್ತು ಬೆಂಗಳೂರಿನ ನ್ಯಾಷನಲ್ ಕಾಲೇಜಿನ ಭೌತಶಾಸ್ತ್ರ ಅಧ್ಯಾಪಕರಾಗಿ ಮತ್ತು ಶಿಕ್ಷಣ ತಜ್ಞರಾಗಿ H Narasimha sir ಅವರು ಸುಮಾರಷ್ಟು ಆ ಭಾಗದಲ್ಲಿ ಕೆಲಸ ಮಾಡಿದ್ದಾರೆ. ಹಾಗಾಗಿ ಅವರನ್ನು ಕೂಡ ಇಲ್ಲಿ ನೆನೆದು ಅವರ ಹೆಸರಲ್ಲಿ ಇಬ್ಬರಿಗೆ ಪ್ರಶಸ್ತಿಯನ್ನು ನೀಡಬೇಕು ಅಂತಂದಾಗ ನಮಗೆ ರೆಡ್ಡಿ ಸರ್ ಮತ್ತು ಹಂದ್ರಾಳ್ ಸರ್ ಆಯ್ಕೆ ಮಾಡಿಕೊಂಡ್ವಿ. ಹೀಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಬೆಂಬಲವಾಗಿ ನಿಂತಿದ್ದು ಶಿಕ್ಷಕರೇ ಲಕ್ಕಣ್ಣವ್ರ ಸರ್ ಮತ್ತು ಉಪ್ಪಿನ ಸರ್ ಮತ್ತಿತರ ಗ್ರಾಮೀಣ ಶಿಕ್ಷಕರ ಸಂಘದವರು, ರಾಜ್ಯ ಸಹಕಾರಿ ಶಿಕ್ಷಕರ ಸಂಘ, ಇವರೆಲ್ಲರನ್ನ ಪದಾಧಿಕಾರಿಗಳನ್ನ ವಿಚಾರಿಸಿದಾಗ ಇಲ್ಲೇ ಧಾರವಾಡದಲ್ಲೇ ಮಾಡಿ, ಎಲ್ಲರೂ ಇಲ್ಲೇ ಇದ್ದೀವಿ, ಮತ್ತೆ ಬೆಂಗಳೂರಿಗೆ ಹೋಗ್ತೀವಿ, ಇದನ್ನ ಈ ಸರಿ ಇಲ್ಲೇ ಮಾಡ್ರಿ ಅಂತಂದು ಹೇಳಿದಾಗ ಇಲ್ಲೇ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು ನಮ್ಮನ್ನು ಆಶೀರ್ವದಿಸ್ತಾ ಇದ್ದೀವಿ. ಹಾಗೆ ಇಂತಹ ಸಮ್ಮೇಳನಗಳು ಆದಷ್ಟು ಹೆಚ್ಚು ಹೆಚ್ಚಾಗಿ ನಡಿಬೇಕು. ಯಾಕಂತಂದರೆ ಇವತ್ತಿನ ಶಿಕ್ಷಣ ಪದ್ಧತಿ ಹೆಂಗಿದೆ ಅಂತಂದರೆ ವ್ಯಾಪಾರೀಕರಣ ಆಗಿದೆ. ಆ ವ್ಯಾಪಾರೀಕರಣದಲ್ಲಿ ನಾವು ಮುಳುಗೋದಕ್ಕಿಂತ ಮೊದಲು, ಮುಂದೆ ನಮ್ಮ ಮಕ್ಕಳನ್ನು ಅದರಲ್ಲಿ ಮುಳುಗಿಸೋಕ್ಕಿಂತ ಮೊದಲು ನಾವು ಎಚ್ಚೆತ್ಕೊಳ್ಬೇಕಾದಂಥ ಅಗತ್ಯ ಇದೆ. ಹಾಗಾಗಿ ಶಿಕ್ಷಕರೇ ಅದನ್ನು ತಮ್ಮ ಮಕ್ಕಳಲ್ಲಿ ತುಂಬಬೇಕಾದಂಥ ಒಂದು ಸಣ್ಣ ಆಶಯವನ್ನು ಇಟ್ಕೊಂಡು ಈ ಕಾರ್ಯಕ್ರಮವನ್ನು ಆಯೋಜಿಸ್ತಿದ್ದೀವಿ. ಜೊತೆಗೆ ಇವತ್ತಿನ ಪ್ರಶಸ್ತಿ ಪುರಸ್ಕೃತರು, ನಿಮ್ಮಲ್ಲಿ ಕಳಕಳಿಯ ವಿನಂತಿ ಏನಂತಂದ್ರೆ, ನಾವು ನಿಮ್ದು ಎಷ್ಟು ಗುರುತಿಸಿದ್ದೀವೋ ಗೊತ್ತಿಲ್ಲ, ನಾವು ನಿಮ್ಮ ಬಯೋಡಾಟಾ ಮಾತ್ರ ನೋಡಿರ್ತೀವಿ ಅಥವಾ ಇನ್ನೊಬ್ಬ ಯಾವ ರೆಫರ್ ಮಾಡಿದ್ರೆ ಮಾತ್ರ ನೋಡಿರ್ತೀವಿ. ದಯವಿಟ್ಟು ಪ್ರಶಸ್ತಿ ಮತ್ತು ಅದರ ಘನತೆಯನ್ನು ಕಾಪಾಡ್ಕೊಳ್ಳಿ. ಮುಂದೆ ಅವರ ಹೆಸರಲ್ಲಿ, ಈಗ BG Annigeri sir ಹೆಸರಲ್ಲಿ, H Narasimha Sir ಅವರ ಹೆಸರಲ್ಲಿ ನಾವು ಪ್ರಶಸ್ತಿಯನ್ನು ಕೊಡ್ತಾ ಇದ್ದೀವಲ್ಲ, ನಿಮ್ಗಿಂತ ನಾನು ವಯಸ್ಸಿನ ಸಣ್ಣವನಾಗಿದ್ದೀನಿ. ಹಾಗಾಗಿ ನೀವು ನಿಮ್ಮ ಕೊನೆಗಾಲದ ನಂತರನೂ ನಾನು ಬದುಕಿರ್ತೀನಿ. ಹಾಗಾಗಿ ನಿಮ್ಮ ಹೆಸರಲ್ಲಿ ನಾನು ಪ್ರಶಸ್ತಿ ಕೊಡುವಂಗಾಗಲಿ ಅಂತಂದು ಅಷ್ಟು ಕೆಲಸ ಚೆನ್ನಾಗಿ ಮಾಡಿ, ಆ ಒಂದು ಒಳ್ಳೆಯ ಉದ್ದೇಶ ಇಟ್ಕೊಂಡು ನೀವು ನಿಮ್ಮ ಕಾರ್ಯ ನಿರ್ವಹಿಸಿ. ಜೊತೆಗೆ ಹೆಚ್ಚಿಂದೇನು ನಿಮ್ಗೆ ಹೇಳಬೇಕಾದಂಥ ಅಗತ್ಯ ಇಲ್ಲ. ಧನ್ಯವಾದಗಳು.
ಪ್ರಸ್ತುತ ಸಮಾಜದಲ್ಲಿ ರಾಜಕೀಯ ಅವ್ಯವಸ್ಥೆಯಲ್ಲಿ ನಮ್ಮ ಶಿಕ್ಷಣ ಕ್ಷೇತ್ರ ಯಾವ ರೀತಿಯಾದಂತಹ ಮಟ್ಟಕ್ಕೆ ಇಳಿದಿದೆ ಅನ್ನೋದರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಪ್ರಾಸ್ತಾವಿಕ ನುಡಿಗಳನ್ನಾಡಿದಂತಹ ಶ್ರೀ ಚಂದ್ರಶೇಖರ್ ಮಾಡಲಗೇರಿ, ಅಧ್ಯಕ್ಷರು, ಚೇತನ ಫೌಂಡೇಶನ್ ಕರ್ನಾಟಕ ಇವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇದೀಗ ಈ ಕಾರ್ಯಕ್ರಮದ ಉದ್ಘಾಟನೆ ಸಸಿಗೆ ನೀರೆರೆಸುವುದರ ಮೂಲಕ ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ನೆರವೇರಿಸಿಕೊಡ್ಬೇಕಂತೇಳಿ ಕಾರ್ಯಕ್ರಮದ
ಬಹುಶಃ ನಾನು ಯಾವುದೇ ಕೃತಿಯನ್ನು ಮಾಡ್ಬೇಕಾದ್ರೆ ಈಗ ನೋಡಿ ಅವ್ರು ಹೇಳಿದ್ರು, ಡ್ಯೂಟಿ ಏನು ಮಾಡ್ತಾನಲ್ಲಪ್ಪ ಅನ್ನೋಂಗೆ ಮಾತಾಡೋರು ಅದಾರ. ಜೊತೆಗೆ ಡ್ಯೂಟಿ ಮಾಡ್ತಾ ಎಷ್ಟೊಂದು ಕೆಲಸ ಮಾಡ್ತಿ ಅಂತ ಹೇಳಿ ಕೇಳೋರು ಅದಾರ. ಇದು ಬರವಣಿಗೆ ಒಂದು ಹವ್ಯಾಸ ಆಗಿಬಿಡುತ್ತೆ ನಮ್ಮ ಬದುಕಿನ.
ಸುಮ್ಮನೆ ಕುಂಡ್ರಕ್ಕೆ ಹಚ್ಚೋದಿಲ್ಲ. ಯಾರಿಗೆ ಯಾವ್ಯಾವ ಹವ್ಯಾಸ ಇರ್ತಾವೆ, ನಮ್ಗೆ ಈ ಬರವಣಿಗೆ ಒಂದು ಹವ್ಯಾಸ ಆಗಿರ್ತದೆ. ಆ ಹವ್ಯಾಸದ ನಡುವೆ ಕೆಲವು ಅಪರೂಪದ ವ್ಯಕ್ತಿಗಳ ಹತ್ತಿರಕ್ಕೆ ಬರ್ತಾರೆ ನಮಗೆ. ಲಕ್ಕಮ್ಮನವ್ರ ಸರು, ಸಾಡಾನ ಮೇಡಮ್ ಅವ್ರ ಗುರುಮಾತೆಯರನ್ನ ಪರಿಚಯಿಸುವ ಜೊತೆಗೆ ಈಗ 11 ಪುಸ್ತಕಗಳ ಬರ ಕಾರಣೀಭೂತನಾಗಿರೋರು ಯಾರಂದ್ರೆ ಲಕ್ಕಮ್ಮನವ್ರ ಸರ್. ಆ 11 ಪುಸ್ತಕಗಳ ಜೊತೆಗೆ ನನ್ನ ಜೀವನದಲ್ಲಿ ಅನೇಕ ಮಹನೀಯರು ಬಂದು ಹೋಗ್ಯಾರ. ಅವರು ಹಿರಿಯರದಾರ, ಕೆಲವು ಜನ ಕಿರಿಯರದಾರ, ಇನ್ನೂ ಕೆಲವು ಜನ ನನಗೆ ಮಾರ್ಗದರ್ಶನ ಮಾಡಿದವರು ಅದಾರ. ಅಂಥದ್ರಲ್ಲಿ ಸುಮಾರು 4-5 ವರ್ಷಗಳ ಹಿಂದೆ ಅವ್ರಿಗೆ ಡಾಕ್ಟರೇಟ್ ಆಗಿತ್ತು. ಶ್ರೀಲಂಕಾ ದೇಶದಿಂದ ಆ ಡಾಕ್ಟರೇಟ್ ಪಡ್ಕೊಂಡು ಭಾರತಕ್ಕೆ ಬಂದ ಸಂದರ್ಭದಲ್ಲಿ ಲಕ್ಕಮ್ಮನ ಫೋನ್ ಮಾಡಿದರು. ಇಲ್ಲ, ಒಂದು ಗ್ರಾಮೀಣ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿರುವ ಒಬ್ಬ ವ್ಯಕ್ತಿ ಬಹಳಷ್ಟು ಶ್ರಮವಹಿಸಿ ದುಡಿತಾ ಇದ್ದಾರೆ, ಅವ್ರ ಬಗ್ಗೆ ಒಂದು ಲೇಖನ ಮಾಡ್ಬೇಕೇನೋ ಅಂತೇಳಿ. ಅವಾಗ ಮಾತಾಡಿದ್ದು ನಾನು ಪ್ರಹ್ಲಾದ್ ಬೋಯಿ ಅವ್ರ ಜೊತೆಗೆ. ಬಹಳ ಸಾತ್ವಿಕ ವ್ಯಕ್ತಿ. ನೀವು ಎಷ್ಟು ಮಾತಾಡಿದ್ರೆ ಅವರ ಮಾತಿನಲ್ಲಿ ಬರುವಂಥ ಬಹಳಷ್ಟು ನಯ ವಿನಯ ನನ್ನ ಆಕರ್ಷಣೆ ಆಯಿತು. ಬರೀ ಫೋನ್ಯಾಗ ಪರಿಚಯ ಮಾಡ್ಕೊಂಡು ಫೋನ್ಯಾಗನ ಅವ್ರ ಬಯೋಗ್ರಫಿ ತೊಗೊಂಡು ನಂತರ ಫೋಟೋ ತರಿಸ್ಕೊಂಡು ಆ ಡಾಕ್ಟ್ರೇಟ್ ಸಂದರ್ಭದ ಒಂದು ಲೇಖನವನ್ನು ಬರೆದ್ನಿ. ನಂತರ ಬರೀ ಫೋನ್ಯಾಗ ಸಂಪರ್ಕ ಇದ್ದಿತ್ತು. ಇತ್ತೀಚೆಗೆ ಸಾಡಾನ ಮೇಡಮ್ ಗುರುಮಾತೆಯ ಒಂದು ಕಿರುಚಿತ್ರವನ್ನು ನಾವು ಮಾಡ್ತಿರ್ಬೇಕಾದ್ರೆ ಬೋಯಿಯವರಿಗೆ ಒಂದು ಕಾರ್ಯ ಮಾಡಿದ್ದೆ. ಸಹಜವಾಗಿ ಒಂದಿಟ್ಟು ಧಾರವಾಡಕ್ಕೆ ಬಂದು ಹೋಗ್ತಿರೋ ಅಂತ.
ಇಲ್ಲಿ ಬಂದು ಬೆಳೆದೆ. ಧಾರವಾಡ ಜಿಲ್ಲೆಯೊಳಗೆ ನನ್ನ ಇಡೀ ಜೀವನ ಕಳೆದದ್ದು ಇಲ್ಲಿ. ಕಳ್ಕೊಂಡಾಗ ಕೇವಲ 3ನೇ ಕ್ಲಾಸ್ ಅಷ್ಟೇ ಆಗಿತ್ತು ನಂದು. ಸ್ಟೇಷನ್ ಒಳಗೆ ಕಳ್ಕೊಂಡೆ, ರೈಲ್ವೆ ಸಿಬ್ಬಂದಿ ಕೈಯೊಳಗೆ ಸಿಕ್ಕಿದೆ. ಅವರು ಒಂದು ಮಗುವಿನಂತೆ 3 ಜನ ಮದುವೆ ಆಗದಂಥವ್ರ ಕೈಯೊಳಗೆ ಸಿಕ್ಕಿದವಳು ನಾನು. ಅವರು ಒಂದು ಮುದ್ದು ಮಗುವಿನಂತೆ. ನನ್ನ ಕನ್ನಡ ಗೊತ್ತಿದ್ದಿಲ್ಲ ಅವಾಗ. ತುಳು ಭಾಷೆ, ಕೊಂಕಣಿ ಭಾಷೆ, ಎಡೆ ಭಾಷೆ ಬರ್ತಿದ್ದು. ಅಂಥದ್ರೊಳಗೆ ಅವರು ಎಷ್ಟು ಚೆನ್ನಾಗಿ ನನ್ನ ಮಗುವಿನಂತೆ ಬೆಳೆಸಿದರು. ತಂದೆ ತಾಯಿಗಳು ಪೊಲೀಸ್ ಕೇಸ್ ಇದ್ದರು, ಎಲ್ಲ ಪೊಲೀಸರು ಹುಡುಕಿ ಹೋದರೂ ಕೂಡ ಆವಾಗ ನಾನು ಸಿಕ್ಕಿದ್ದಿಲ್ಲ. ಮುಂದೆ ಅನಾಥೆ ಆಗಬಾರ್ದಂತ ಒಂದೇ ಒಂದು ಕಾರಣದಿಂದ 12 ವರ್ಷಕ್ಕೆ ನನ್ನ ಮದುವೆ ಆಯಿತು. 10 ತಿಂಗಳಿಗೆ ಅವ್ರನ್ನೂ ಕಳ್ಕೊಂಡೆ ನಾನು. ಮುಂದೆ ಶಿಕ್ಷಣವನ್ನು ಮೂರನೇ ಆದವಳು ನಾನು. ಮುಂದೆ ಹಾಸ್ಟೆಲ್ ಒಳಗೆ ಇದ್ದುಕೊಂಡು ಶಿಕ್ಷಣವನ್ನು ಪಡೆದೆ. ತಂದೆ ತಾಯಿಗೆ ಸಿಕ್ಕಿದರು. 6 ವರ್ಷದ ಮೇಲೆ ತಂದೆ ತಾಯಿ ಸಿಕ್ಕಿದ್ದು. ತಂದೆ ತಾಯಿ ಇಲ್ಲಿ ಬಿಡಲಿಕ್ಕೆ ಮನಸ್ಸು ಮಾಡಿದವರೆಲ್ಲ, ಬೇಡ, ಇಂಥ ಹಾಸ್ಟೆಲ್ ಒಳಗಿಂತ ಕಷ್ಟದೊಳಗೆ ನೀನು ಕಲಿಯೋದು ಬೇಡ ಅಂತ ಹೇಳಿ ಭಾಳಷ್ಟು ಇದು ಮಾಡ್ತಿದ್ದರು ಅವರು. ಗೋಡಂಬಿ ತೋಟ ಇತ್ತು, ಶ್ರೀಮಂತರವರು. ಆದರೂ ಕೂಡ ನಾನು ಅದಕ್ಕೆ ಕಾರಣಭೂತ ಅಂದರೆ ನನ್ನ ಗಂಡನ ಮದುವೆ ಆಗಿ 10 ತಿಂಗಳು ಸತ್ತರೂ ಕೂಡ ಗೆಳೆಯರ ಮಾತು ತೊಗೊಂಡಿದ್ದರು ಅವರು. ಈ ಹುಡುಗಿ ಆಡುವಂಥ ವಯಸ್ಸಿಗೆ ತಾಳಿ ಕಟ್ಟೀನಿ, ಅದಕ್ಕೆ ಏನೂ ತಿಳುವಳಿಕೆ ಇಲ್ಲ, ಆಕೆಗೆ ಶಿಕ್ಷಣ ಕೊಡಬೇಕು, ಆಕೆ ಕಾಲ ಮೇಲೆ ನಿಲ್ಲುವಂಗೆ ನೀವು ಮಾಡಬೇಕು.
ಆಕೆ ಆಮೇಲೆ ಮತ್ತೊಂದು ಕಡೆ ಮದುವೆ ಮಾಡಿ ಕೊಡಬೇಕು ಅಂತ ಹೇಳಿ ಮಾತು ತಗೊಂಡ್ರೆ ಗೆಳೆಯರು ಒಬ್ಬರು YM Sadlapur ಅಂತ TC ಅವರು ಗದಗಿನವರು, ಒಬ್ಬರು BC ಚಕ್ರವರ್ತಿ ಗಾರ್ಡ್ ಕಲ್ಕತ್ತಾದವರು, ಒಬ್ಬರು ವಸಂತ ಕುಲಕರ್ಣಿ ಅನ್ನುವರು ಸ್ಟೇಷನ್ ಮಾಸ್ತರು. ಇವರೆಲ್ಲ ಒಂದು ಸಹಾಯದಿಂದ ನಾನು ಇಷ್ಟು ಮುಂದೆ ಬರಲಿಕ್ಕೆ ಕಾರಣ ಇದೆ. ಗಂಡನ ಮನೆಯವರು ಕೂಡ ನನ್ನ ಗಂಡನ ಸ್ವತಃ ಅಣ್ಣನವರು police department Adoor police station ಇದ್ದರು. ಅವರು ಕೂಡ ನನಗೆ ಮಗಳಂಗೆ ಮುಂದೆ ಸಾಕಿದರು. ತಂದೆ ತಾಯಿಗಳು ಎಲ್ಲ ರೀತಿಯಿಂದ ನನಗೆ ಸಹಾಯ ಮಾಡ್ತಿದ್ರು. ಹಾಸ್ಟೆಲ್ ಇದ್ದಾಗ ನಾನು ಕಲಿತು ಮುಂದೆ ಬಂದೆ. MA B.Ed ತನಕ ನಾನು ಶಿಕ್ಷಣವನ್ನು ಮುಗಿಸಿದೆ. ಆಮೇಲೆ ಹೈಸ್ಕೂಲ್ ಟೀಚರಾಗಿ ಕೊನೆಗೆ ಬಿಟ್ಟು ಕನ್ನಡ ಶಾಲೆಗೆ ಶಿಕ್ಷಕಾಗಿ ಎಲ್ಲ ಕೆಲಸ. ಇವತ್ತು ನಿಮ್ಮ ಮುಂದೆ ನಿಲ್ಲಬೇಕಾದರೆ ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ, ಅಭಿಮಾನಗಳೇ ನನಗೆ ಇವತ್ತು ಮುಂದೆ ತಂದಿದೆ. ನನ್ನ ವಿದ್ಯಾರ್ಥಿನೇ ಲಕ್ಕಮ್ಮನವ್ರು ಸರ್ ಕೂಡ 5, 6, 7 ನಾನು ಕಲಿಸಿದ್ದೆ ಅವರು ಎಲ್ಲ ಉಪ್ಪಿನ ಸರ್ ಇದ್ದಾರೆ ಎಲ್ಲರೂ ನನ್ನ ಅವರೆಲ್ಲರ ಒಂದು ಇದರಿಂದ ನಾನು ಇವತ್ತು ನಿಮ್ಮ ಮುಂದೆ ನಿಂತೇನೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಯಾವಾಗಲೂ ಶಿಕ್ಷಕ ವೃತ್ತಿ ಒಂದು ಪವಿತ್ರವಾದ ವೃತ್ತಿ. ಈಗ ಎಷ್ಟೋ ಅವರೆಲ್ಲರೂ ಹೇಳಿದರು, ಶಿಕ್ಷಕರಿಂದ ಎಷ್ಟೊಂದು ಒಂದು ಉನ್ನತ ಸ್ಥಿತಿ, ಉನ್ನತ ಮಟ್ಟಕ್ಕೆ ಏರಬೇಕಾದ್ರೆ ಶಿಕ್ಷಕರೇ ಕಾರಣ. ಅಂಥವರೆಲ್ಲ ನೀವು ಇವತ್ತು ನನ್ನ ಮುಂದೆ ಇದ್ದೀರಿ. ಅದು ಒಂದು ನಿಜವಾಗಿ ಈ ಒಂದು ಸಮ್ಮೇಳನದೊಳಗೆ ಇಷ್ಟೊಂದು ನೀವು ಕೂಡಿದಿರಿ, ನೀವೆಲ್ಲ ಪ್ರೀತಿಯಿಂದ ನಿಮ್ಮೆಲ್ಲ ನೋಡುವಂಥ ಭಾಗ್ಯ ನಂದು ಅಂತ ಹೇಳಿ ಒಂದೆರಡು ಮಾತುಗಳನ್ನು ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಚೇತನಾ ಫೌಂಡೇಶನ್ ಮುಖ್ಯಸ್ಥರು ಚಂದ್ರಶೇಖರ್ ಮಾಡಲ್ಗೇರಿ, ಚೇತನ್ ಫೌಂಡೇಶನ್ ಹೊಸ ಪ್ರಯತ್ನ ಶಿಕ್ಷಕರ ಸಮ್ಮೇಳನ. ಈ ಒಂದು ಶಿಕ್ಷಕರ ಸಮ್ಮೇಳನದ ಮೂಲಕ ಸರ್ಕಾರಿ ಶಾಲೆಗಳ ಬಲವರ್ಧನೆಗಾಗಿ ಶಿಕ್ಷಕರ ಮಕ್ಕಳ ಶೈಕ್ಷಣಿಕ ಸಮಸ್ಯೆ ಕುರಿತು ಸರ್ಕಾರದ ಗಮನ ಸೆಳೆಯುವ ಹೊಸ ಪ್ರಯತ್ನ ಇದಾಗಿದೆ ಎಂದರು. ಇನ್ನು ಅಕ್ಷರತಾಯಿ Lucy Saldanha, MS Akki, RM Kammar, YB Kadkol, LI Lakkamannavar, doctor Prahlada Bhovi, Satish, PK Ashok Sajjan, doctor Pandit Srikanth Chimal, Shanta Sheelvant, Nandakumar Dyapur, Santosh Bhadrapur, Vandana Karale ಮುಂತಾದವರು ಇದ್ದರು. ನಂದಕುಮಾರ್ ದ್ಯಾಪೂರ್ ಸ್ವಾಗತಿಸಿದರು. ಸಂತೋಷ್ ಭದ್ರಾಪುರ್ ನಿರೂಪಿಸಿದರು. ಡಾಕ್ಟರ್ ಪ್ರಹ್ಲಾದ್ ಭೋವಿ ಅವರು ವಂದಿಸಿದರು.